ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ಬನ್ನಿ ಫ್ರೆಂಡ್ಸ್, ಹಾಗಿದ್ರೆ ಲಾಗ್ ಸ್ಟಾರ್ಟ್ ಮಾಡೋಣ. ಇದು ನಿನ್ನೆ ಬೆಳಿಗ್ಗೆ ಲಾಗ್ ಆಗಿರುತ್ತೆ. ಬೆಳಗ್ಗೆ ಎದ್ದಿದ ತಕ್ಷಣ ಮೋಡ ನೋಡಿ ಎಷ್ಟು ಕವ್ಕೊಂಡಿದೆ. ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಕವ್ಕೊಂಡಂಗೆ ಬಿಸಿಲು ಬರ್ತಾ ಇದೆ, ನೋಡ್ತಿದ್ದೀರ ಅನಿಸುತ್ತೆ. ಪಕ್ಷಿಗಳು ಸಹ ಕೂಗ್ತಾ ಇದ್ವು, ಅದನ್ನ ತೋರಿಸ್ತಾ ಇದೆ. ಮತ್ತು ಏನಂದರೆ ಇವತ್ತು ತಿಂಡಿಗೆ ಇದನ್ನು ಪಡ್ಡು ಮಾಡಿಬಿಡೋಣ ಅಂತ ಅಂದ್ಕೊಂಡು ಟೀಗಿಟ್ಟಿದ್ದೀನಿ, ನೋಡ್ತಿದ್ದೀರ ಅನಿಸುತ್ತೆ. ಟೀ ಕುಡ್ಕೊಳ್ತಾ ಮಾತಾಡ್ತಾ ಇದ್ವಿ, ಏಕೆಂದರೆ ಮೋಡ ಸ್ವಲ್ಪ ಕೌದಿತ್ತು, ಹಂಗಾಗಿ ಹೊರಗಡೆ ಎಲ್ಲೂ ಹೋಗಿಲ್ಲ. ಮಕ್ಕಳು ಆಟ ಆಡ್ತಾಯಿದ್ರು, ನನ್ನ ಜೊತೆ ಮಾತಾಡ್ತಾ ಅವ್ರ ಸ್ಕೂಲಲ್ಲಿ ಏನೇನು ಮಾಡ್ತಿದ್ದಾರೆ ಅಂತ ಹೇಳ್ತಿದ್ರು. ಹಾಗೆ ಪಡ್ಡು ಮಾಡ್ಕೊಂಬಿಡೋಣ ಇವತ್ತೊಂದು ಅಂತ ಹೇಳಿ, ಇವತ್ತೊಂದು ಇನ್ನೇನು ಅಂತ ಹೇಳಿ ಹಂಗೆ ಪಡ್ಡು ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ತಾಯಿದ್ದೆ. ಮತ್ತು ಏನಂದರೆ ಇವತ್ತು ವಿಷಯ ಏನಂದರೆ, ಮನೇಲಿ ಯಾರೆಲ್ಲ ಗೃಹಿಣಿಯರು ಇರ್ತೀರಿ ಅವ್ರಿಗೆಲ್ಲ ಕೂಡ ಒಂದು ರೀತಿ ಸ್ಟ್ರೆಸ್ಸು, ಬೇಜಾರು, ನೋವು, ಟೆನ್ಷನ್ನು, ಯೋಚನೆ ಇಲ್ಲದೆ ಇರೋ ಯೋಚನೆ ಇದೆಲ್ಲ ಇದ್ದೇ ಇರುತ್ತೆ. ಇದು ಯಾಕೆ ಹಿಂಗಾಗುತ್ತೆ ಅಂದರೆ, ನಾವು ಮಾಡೋ ಕೆಲಸಕ್ಕೆ ಒಂದು ರೀತಿ ಹೊಗಳಿಕೆ ಇರಲ್ಲ, ತುಂಬ ಚೆನ್ನಾಗಿದೆ ಅಂತ ಹೇಳ್ದೆ ಹೋದರೆ ಅದು ನಮಗೆ ಇಷ್ಟೆಲ್ಲ ಕೆಲಸ ಮಾಡಿ ಜೀವನ ಬೋರ್ ಅನ್ನಿಸ್ಬಿಡುತ್ತೆ. ಹಂಗಾಗಿ
ಒಂದು ತಿಂಡಿ ಅಥವಾ ಕಾಫಿ ಮಾಡಿದಾಗ ಚೆನ್ನಾಗಿದೆ ಅಂತ ಹೇಳೋಕ್ಕೆ ಏನು ಕಳ್ಕೊಳ್ಳಲ್ಲ.
ನಾನು ಹೇಳ್ತಿರೋದು ಏನಂದರೆ, ಇದು ಕೆಲವೊಬ್ಬರು ಯಾರು ಎಲ್ಲ ಈ ಥರ ಮಾಡ್ತಿರ್ತಾರೆ ಅವ್ರಿಗೆ ಮಾತ್ರ. ಬಟ್ ಎಲ್ಲರೂ ಹೀಗೆ ಮಾಡ್ತಾರೆ, ಹೀಗೆ ಇದ್ದಾರೆ ಅಂತ ಹೇಳ್ತಿಲ್ಲ ನಾನು. ಹಂಗಾಗಿ ಯಾರು ಈ ರೀತಿ ಮಾಡ್ತಿದ್ದಾರೆ ಅವ್ರಿಗೆ ಮಾತ್ರ ನಾನು ಹೇಳ್ತಿರೋದು. ಆವಾಗ ಮಾಡಿದಾಗ ಚೆನ್ನಾಗಿದೆ ಅಂತ ಹೇಳಿದ್ರೆ ನಮಗೂ ಸಹ ಖುಷಿ ಸಿಗುತ್ತೆ. ಮತ್ತು ಬೇರೆ ಬೇರೆದನ್ನು ಸಹ ಮಾಡಿ ಚೆನ್ನಾಗಿರೋದನ್ನ ಇನ್ನೂ ಎಕ್ಸ್ಟ್ರಾ ಮಾಡಬೇಕಪ್ಪ, ಏನೋ ಹೇಳ್ತಿದ್ದಾರೆ ಚೆನ್ನಾಗಿದೆ ಅಂತ ಅಂತ ಹೇಳಿ ನಮಗೂ ಕೂಡ ತುಂಬಾ ಖುಷಿಯಾಗುತ್ತೆ. ಆವಾಗ ಇನ್ನೂ ಎಕ್ಸ್ಟ್ರಾ ಮಾಡಲಿಕ್ಕೆ ಟ್ರೈ ಮಾಡ್ತೀವಿ. ಬಟ್ ಚೆನ್ನಾಗಿದ್ದಾಗ ಏನೂ ಹೇಳ್ದಲೆ, ಚೆನ್ನಾಗಿಲ್ದಾಗ ಚೆನ್ನಾಗಿಲ್ಲ, ಅದು ಜಾಸ್ತಿ ಆಯಿತು, ಇದು ಜಾಸ್ತಿ ಆಯಿತು ಅಂತ ಹೇಳಿದ್ರೆ ಮನಸ್ಸಿಗೆ ತುಂಬ ಹರ್ಟಾಗುತ್ತೆ. ಏಕೆಂದರೆ ನಾವು ಭಾಳಷ್ಟು ಶ್ರಮ ಹಾಕಿ ಮಾಡಿರ್ತೀವಿ, ಹಂಗಾಗಿ ತುಂಬಾ ಬೇಜಾರಾಗುತ್ತೆ ನಮಗೆ ಅಂತ ಹೇಳ್ತೀನಿ. ಪ್ರತಿದಿನ ಇದು ಎಲ್ಲರ ಮನೇಲಿ ಅಲ್ದಿರೋ ಕೆಲವೊಬ್ಬರು ಮನೆಯಲ್ಲೂ ನಡೀತಲೇ ಇರುತ್ತೆ. ನಾವು ಕೂಡ ಇದರ ಜೊತೆ ಇನ್ಕ್ಲೂಡ್ ಇದ್ದೀವಿ ಅಂತ. ಯಾಕೆಂದರೆ ನಮ್ಮ ಜೀವನದಲ್ಲೂ ಒಂದೊಂದು ಸರಿ ಈಗ ಆಗಿರ್ತಲೇ ಆಗೇ ಇರುತ್ತೆ. ಹಂಗಾಗಿ ಯಾರು ಏನಿದ್ರಿಂದ ಹೊರಬಂದೇ ಇಲ್ಲ ಅನಿಸುತ್ತೆ. ಯಾರೇ ಮಹಿಳೆ ಆಗಲಿ ಬೆಳಗ್ಗೆ 5 ಗಂಟೆ 5:30ಗೆ ಎದ್ದರೆ ಸಂಜೆ 10 ಗಂಟೆವರೆಗೂ ರೆಸ್ಟ್ಲೆಸ್ ಆಗಿರ್ತಾರೆ. ಏಕೆಂದರೆ ಮನೇಲಿ ಮಕ್ಕಳು ಮತ್ತು ಎಲ್ಲರನ್ನೂ ಗಮನಿಸೋದು ಅವ್ರ ಮೇಲೆ ಇರುತ್ತೆ ಜವಾಬ್ದಾರಿ. ಹಂಗಾಗಿ ಪ್ರತಿದಿನವೂ ಕೂಡ ಹೀಗೇ ಇರುತ್ತೆ ಇದು. ಬೆಳಗ್ಗೆ ಸ್ಕೂಲ್ಗೆ ಹೋಗೋದ್ರಿಂದ ಹಿಡಿದು ಮಕ್ಕಳು ಇನ್ನು ಮಲಗೋವರೆಗೂ ಕೂಡ ರೊಟೀನ್ ಇದ್ದೇ ಇರುತ್ತೆ. ಸ್ಕೂಲ್ಗೆ ಹೋಗುವಾಗ, ಬಂದಾಗ, ಮತ್ತು ಸಂಜೆ ಓದ್ಕೊಡೋದಿರುತ್ತೆ. ಪ್ರತಿದಿನ ಹಿಂಗೆ ನಡೀತಾನೇ ಇರುತ್ತೆ. ಇಷ್ಟೆಲ್ಲ ಮಾಡೋ ನಮ್ಗಳಿಗೆ ಒಂದು ಅಟ್ಲೀಸ್ಟ್ ಚೆನ್ನಾಗಿದೆ, ಪರವಾಗಿಲ್ಲ ಮಾಡ್ತೀಯಾ ಅನ್ನೋ ಬೆಲೆ ಸಿಗಲಿಲ್ಲ ಅಂತಂದರೆ ತುಂಬಾ ಬೇಜಾರಾಗುತ್ತೆ. ಬೇಜಾರು ಮಾಡಿಕೊಂಡ್ರೆ ನಮಗೆ ಹುಷಾರಿಲ್ದಂಗೆ ಆಗುತ್ತೆ, ಅಥವಾ ಬೇರೆದೇನಾದರೂ ಪ್ರಾಬ್ಲಮ್ ಆಗುತ್ತೆ. ಮಾನಸಿಕವಾಗಲಿ ಅಥವಾ ದೈಹಿಕವಾಗಲಿ ಅಳೋದು, ಅದನ್ನೇ ಯೋಚನೆ ಮಾಡೋದ್ರಿಂದ ತುಂಬಾ ನೋವಾಗುತ್ತೆ ಮನಸ್ಸಿಗೆ. ಅದರಿಂದ ಮಾನಸಿಕವಾಗಿ ಕೂಡ ನೋವು ಅನುಭವಿಸ್ತೀರ. ಅದರಿಂದ ಹೆಂಗೆ ಹೊರಬರೋದು ಅಂದರೆ ಜಸ್ಟ್ ಅದನ್ನು ಇಗ್ನೋರ್ ಮಾಡಬೇಕಷ್ಟೆ, ಬೇರೆ ಇನ್ನೇನೂ ಇಲ್ಲ. ಜಸ್ಟ್ ಇಗ್ನೋರ್ ಮಾಡಿಬಿಟ್ಟು ಬಿಟ್ಬಿಡೋದು, ಇದಕ್ಕೂ ನನಗೂ ಸಂಬಂಧನೇ ಇಲ್ಲ ಅಂತ. ಅವ್ರು ಏನಾದರೂ ಹೇಳ್ಕೊಂಡ್ಲಿ ಬಿಡಲಿ, ನಿಮ್ಮ ಕೆಲಸ ನೀವು ಮುಂದುವರಿಸ್ಬೇಕು ಅಷ್ಟೇ. ಏಕೆಂದರೆ ನಾವು ಎಷ್ಟು ಮಾಡಿದ್ರೂ ಇಷ್ಟೇ ಅಂತ ಗೊತ್ತಿರುತ್ತಲ್ವ, ಅದ್ರ ಬಗ್ಗೆ ಕೇಳೋಕ್ಕೆ ಹೋಗಬಾರ್ದು ಅಷ್ಟೇ. ಅದ್ರ ಬಗ್ಗೆ ಮಾತಾಡಿ ಯೋಚನೆ ಮಾಡೋ ಬದಲು ಅದು ಫೋಕಸ್ನ ಬೇರೆ ಕಡೆ ಡೈವರ್ಟ್ ಮಾಡಬೇಕು ಅಷ್ಟೇ. ನಾವೇನಾದರೂ ಸ್ವಲ್ಪ ನಮಗೇನಾದರೂ ಗೊತ್ತಿದೆ ಮನೇಲಿ ಅಂತಂದರೆ ಎಲ್ಲ ನಮ್ಮ ಕೆಲಸ ಆದಮೇಲೆ, ಸಪೋಸ್ ಇವಾಗ ನಾವೇನು SLC ಅಥವಾ PUC ಮಾಡ್ಕೊಂಡಿದ್ದೀವಿ ಅಂದರೆ ಒಂದು ಟ್ಯೂಷನ್ ಮಾಡೋದು ಚಿಕ್ಕ ಮಕ್ಕಳಿಗೆ, ಆ ಥರ ಏನಾದರೂ ಮಾಡ್ಬೋದು. ಇಲ್ಲ ಒಂದು 8th 9th ಓದ್ಕೊಂಡಿದ್ದೀವಿ ಅಂದರೆ ಟೈಲರಿಂಗ್ ಮಾಡೋದು ಅಥವಾ ಹೂವು ಕಟ್ಟೋದು, ಆ ಥರ ಏನಾದರೂ ಮಾಡ್ಬೋದು. ಮತ್ತು ಈ ರೀತಿ ಮಾಡೋದ್ರಿಂದ ಏನು ಮಾಡ್ಬೋದು ಅಂದರೆ ಮನಸ್ಸನ್ನ ಬೇರೆ ಕಡೆ ಡೈವರ್ಟ್ ಮಾಡ್ದಂಗೆ ಆಗುತ್ತೆ. ಅಲ್ಲಿ ಖುಷಿ ಸಿಗ್ತಾ ಹೋಗುತ್ತೆ ನಮ್ಗೆ. ನಾವು ಸ್ವಲ್ಪ ಏನೋ ಅರ್ನು ಮಾಡ್ತಿದ್ದೀವಿ ಅಂತ ಫುಲ್ ಪೂರ್ತಿ ಫೋಕಸ್ ಆ ಕಡೆಗೆ ತಿರ್ಗೋದ್ರಿಂದ ನಾವು ಅದ್ರ ಬಗ್ಗೆ ಯೋಚನೆ ಮಾಡೋಕ್ಕೆ ಹೋಗಲ್ಲ. ಮತ್ತು ಅವ್ರನ್ನೂ ಕೂಡ ಕೇಳೋ ಅವಶ್ಯಕತೆಯೂ ಕೂಡ ನಮಗೆ ಬರೋಲ್ಲ. ಕಾನ್ಫಿಡೆನ್ಸ್ ಬರುತ್ತೆ, ನಾವು ಒಂದು ಸ್ವಲ್ಪ ದುಡಿತಿದ್ದೀವಲ್ವ, ಏನೋ ಅರ್ನು ಮಾಡ್ತಿದ್ದೀವಲ್ವ ಅಂತ ಹೇಳಿ. ಹಂಗಾಗಿ ಯಾವುದ್ರ ಬಗ್ಗೆನೂ ತಲೆ ಕೆಡಿಸ್ಕೊಳಕ್ಕೆ ಹೋಗಬಾರ್ದು. ತಲೆ ಕೆಡಿಸ್ಕೊಳೋದ್ರಿಂದ ನಮಗೆ ನಾವೇ ಜವಾಬ್ದಾರರಾಗಿರ್ತೀವಿ ನಮ್ಮದು ಪೂರ್ತಿ. ಯಾಕೆಂದರೆ ಈ ಸ್ವಲ್ಪ ಹುಷಾರಿಲ್ದಂಗೆ ಆದರೆ ಯಾರು ನಮ್ಮ ಬಗ್ಗೆ ಕೇರ್ ತೊಗೊಳಲ್ಲ, ನಾವು ಮಾತ್ರ ನಮ್ಮ ಬಗ್ಗೆ ಕೇರ್ ತೊಗೊಳ್ತೀವಿ. ಏಕೆಂದರೆ ಮಕ್ಕಳು ಪೂರ್ತಿ ನಮ್ಮ ಮನೆಯವರೆಲ್ಲ ಮಕ್ಕಳು ನಮ್ಮ ಮೇಲೆ ಡಿಪೆಂಡ್ ಆಗಿರ್ತಾರೆ. ಆದ್ದರಿಂದ ಸೊ ತಲೆ ಕೆಡಿಸ್ಕೊಳೋದ್ರಿಂದ ಏನು ಪ್ರಯೋಜನ ಇಲ್ಲ. ನಿಮ್ಮ ಪೂರ್ತಿ ಫೋಕಸ್ನ ಇದ್ರ ಕಡೆಗೆ ಡೈವರ್ಟ್ ಮಾಡಬೇಕು ಅಷ್ಟೇ. ನಿಮ್ಮ ಮನೆ ಕೆಲಸಗಳೆಲ್ಲ ಆದಮೇಲೆ ನಿಮ್ಮ ಕೆಲಸ ಎಲ್ಲ ಮುಗಿಸ್ಕೊಂಡು ಪೂರ್ತಿ ಫೋಕಸ್ನ ಏನು ಮಾಡಬೇಕು, ಇದ್ರ ಕಡೆಗೆ ಡೈವರ್ಟ್ ಮಾಡೋದ್ರಿಂದ ನಿಮಗೆ ಆ ಸ್ಟ್ರೆಸ್ ಅನ್ನೋದೇ ಇರಲ್ಲ, ಮನಸ್ಸಿಂದ ಫುಲ್
ತೆಗ್ದಾಕ್ಬಿಡಿ ಅಷ್ಟೇ. ಮತ್ತಿನ್ನೇನೆಂದರೆ ನಾವು ಯಾವಾಗಲೂ ಅಷ್ಟೇ ಮನೇಲಿದ್ದೀವಿ ಅಂತ ಹೇಳಿ ನೆಗ್ಲೆಕ್ಟ್ ಮಾಡಬಾರ್ದು. ನಮಗೆ ನಾವು ಮದುವೆಗಿಂತ ಮುಂಚೆ ಎಷ್ಟು ನೀಟಾಗಿ ಕ್ಲೀನಾಗಿರ್ತೀವಿ, ಬಟ್ ಮದುವೆ ಆದಮೇಲೆ ಇದೇ ಆಗೋಗುತ್ತೆ ಎಲ್ಲ. ಟೈಮ್ ಕೂಡ ಸಿಗಲ್ಲ, ಯಾರನ್ನೂ ಬ್ಲೇಮ್ ಮಾಡೋಂಗಿಲ್ಲ ಇಲ್ಲಿ, ನಮಗೆ ಟೈಮ್ ಸಿಗಲ್ಲ. ಆ ಕೆಲಸ ಈ ಕೆಲಸ ಅನ್ನೋ ಅಷ್ಟರೊಳಗೆ ಟೈಮ್ ಆಗುತ್ತೆ. ಆ ಟೈಮಲ್ಲೂ ಸಹ ಬಿಡುವು ಮಾಡ್ಕೊಂಡು ಸ್ವಲ್ಪ ನಿಮ್ಗೆ ಎಷ್ಟು ಟೈಮ್ ಇರ್ತೈತೋ ಅದರಲ್ಲಿ ಸ್ವಲ್ಪ ಫೇಸ್ ವಾಶ್ ಮಾಡ್ಕೊಳೋದು, ಸ್ವಲ್ಪ ಒಳ್ಳೆ ಬಟ್ಟೆ ಹಾಕ್ಕೊಳೋದು, ನೈಟಿನೇ ಹಾಕ್ಕೊಂಡು ಸಂಜೆವರೆಗೂ ಇರೋದ್ಕಿಂತ ಒಳ್ಳೆ ಬಟ್ಟೆ ಹಾಕ್ಕೊಳೋದು. ನಮಗೆ ನಾವು ಯಾವಾಗಲೂ ಸೆಲ್ಫ್ ಮೋಟಿವೇಶನ್ ಆಗಬೇಕಲ್ವ, ಹಂಗಾಗಿ ಸೊ ನಮ್ಮನ್ನು ನೋಡಿ ನಮ್ಮ ಮಕ್ಕಳು ಕೂಡ ಕಲಿತಾರೆ ಮತ್ತು ಮನೇಲಿರೋರು ಕಲಿತಾರೆ. ಹಂಗೂ ಕೂಡ ಒಂದು ರೀತಿ ಕಾನ್ಫಿಡೆಂಟ್ ಆಗಿರ್ತೀವಿ. ಮತ್ತು ಎಲ್ಗನ ಹೊರಗಡೆ ಹೋಗ್ಬೇಕಂದ್ರೂ ಸಡನ್ನಾಗಿ ಎಲ್ಲ ರೆಡಿ ಆಗಬೇಕು, ಆ ಗೋಜೆ ಇರಲ್ಲ ಅಂತ ಹೇಳ್ತೀನಿ. ಮತ್ತೇನು ಗೊತ್ತಾ, ನೀವು ಮನೇಲಿ ಮಾತಾಡ್ತಾ ಇರ್ಬೇಕಾದ್ರೆ ನಿಮ್ಮ ಮಕ್ಕಳು ನೋಡಿ ಕಲಿಯೋದೇ ಜಾಸ್ತಿ ಇರುತ್ತೆ. ನೀವು ಅವರು ಇಬ್ಬರು ಕ್ಲ್ಯಾಶ್ ಆದಾಗ ಅಥವಾ ನಿಮಗೆ ಅದನ್ನೇ ಯೋಚನೆ ಮಾಡ್ತಾ ಸುಮ್ಮನೆ ಅದರಲ್ಲೇ ಇದನ್ನು ಮಾಡ್ತಾಯಿದ್ರೆ, ಚಿಂತೆ ಮಾಡ್ತಾಯಿದ್ರೆ ಮಕ್ಕಳು ನೋಡ್ತಾ ಇರ್ತಾರೆ. ನೋಡಿ ನೀವೇನು ಮಾಡ್ತಾ ಇರ್ತೀರ, ಅಥವಾ ಮನೇಲಿ ತಂದೆ ತಾಯಿ ಅಥವಾ ಅಜ್ಜಿ ತಾತ ಆಗಲಿ, ಮನೇಲಿರೋ ಯಾರೇ ಸದಸ್ಯರಾಗಲಿ ಮಾಡ್ತಾ ಇರೋದನ್ನೇ ನೋಡಿ ಸ್ಕೂಲಲ್ಲೂ ಕೂಡ ಅದನ್ನೇ ಮಾಡ್ತಾರೆ ಮತ್ತು ಹೊರಗಡೆ ಅವ್ರ ಫ್ರೆಂಡ್ಸ್ ಜೊತೆನೂ ಕೂಡ.
ಹಾಗೆ ಇರಲಿಕ್ಕೆ ಟ್ರೈ ಮಾಡ್ತಾರೆ.
ಏಕೆಂದರೆ ನೀವೇ ಮಕ್ಕಳಿಗೆ ರೋಲ್ ಮಾಡಲ್ ಆಗಿರ್ತೀರ. ಅವರು ಹೊರಗಡೆ ಕಲಿಯೋದಕ್ಕಿಂತ ಹೆಚ್ಚಾಗಿ ಮನೆ ಒಳಗಡೆ ಕಲಿಯೋದೇ ಜಾಸ್ತಿ ಇರುತ್ತೆ. ಹಂಗಾಗಿ ದಯವಿಟ್ಟು ಗಲಾಟೆ ಆಗಲಿ ಅಥವಾ ಏನೇ ಆಗಲಿ, ಸ್ವಲ್ಪ ಮಾತಾಡೋದಾಗಲಿ ಹುಷಾರಾಗಿ ಮಾತಾಡಬೇಕು ಮಕ್ಕಳ ಹತ್ರ. ಏಕೆಂದರೆ ಅವರು ನೀವೇನು ಮನೇಲಿ ಮಾತಾಡ್ತಾ ಇರ್ತೀರ ಅಥವಾ ನಾವು ಮನೇಲಿ ಮಾತಾಡ್ತಾ ಇರ್ತೀವಿ, ಅದನ್ನೇ ನೋಡಿ ನೋಡಿ ಸ್ಕೂಲಲ್ಲೂ ಕೂಡ ಹಾಗೆ ಮಾಡ್ತಾ ಇರ್ತಾರೆ. ಮತ್ತು ಬೇರೆ ಕಡೆ ಹೋದಾಗಲೂ ಅಷ್ಟೇ ಮಾತಾಡ್ತಾ ಮಾತಾಡ್ತಾ ಇರ್ತಾರೆ. ಎರಡು ಗಿಳಿಗಳ ಕತೆ ಗೊತ್ತು ಅನಿಸುತ್ತೆ ನಿಮಗೆಲ್ರಿಗೂ. ಆಶ್ರಮದಲ್ಲಿದ್ದಿದ್ದು ಗಿಳಿ ಬನ್ನಿ ಹೋಗಿ ಅಂತ ಹೇಳ್ತಿದ್ದಿದ್ದು, ಮತ್ತು ಇದು ಕಟ್ಕೂರ್ ಹತ್ರ ಸಿಕ್ಕಿದ ಗಿಳಿ ಹೆಂಗೆ ಹಿಡಿ ಹೊಡಿ ಕೊಲ್ಲು ಅಂತ ಹೇಳ್ತಿದ್ದಿದ್ದು. ಆ ರೀತಿ ಕತೆ ಅದು ಸುಮ್ಮನೆ ಆಗಿಲ್ಲ ಕತೆ, ಅಥವಾ ಸುಮ್ಮನೆ ಹೇಳಿಲ್ಲ ಕತೆನ, ನಿಜ ನಡೆದಿರೋದಕ್ಕೆ ಹೇಳಿರೋದು. ಹಂಗಾಗಿ ಮಕ್ಕಳು ಕೂಡ ಅಷ್ಟೇ ಒಂದು ರೀತಿ ಆ ಗುಂಪಿಗೆ ಸೇರ್ತಾರೆ ಅಂತ ಹೇಳಲಿಕ್ಕೆ
ಇಚ್ಛಿಸ್ತೀನಿ ಫ್ರೆಂಡ್ಸ್. ಈ ವಿಡಿಯೋದಲ್ಲಿ ಮಾತಾಡ್ತಾ ಬೈ ಮಿಸ್ಟೇಕಾಗಿ ಏನಾದರೂ ತಪ್ಪಾಗಿದ್ದಲ್ಲಿ ದಯವಿಟ್ಟು ನಿಮ್ಮ ಮನೆ ಮಗಳು ಅಂದ್ಕೊಂಡು ಅಥವಾ ನಿಮ್ಮ ಅಕ್ಕ ತಂಗಿ ಅಂದ್ಕೊಂಡು ಕ್ಷಮಿಸಿ. ಈ ಚಾನಲ್ನ ಮುಂದುವರಿಯಲಿಕ್ಕೆ ಹೆಲ್ಪ್ ಮಾಡಿ. ದಯವಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಆಗದಲೇ ನೋಡ್ತಾ ಇದ್ದೀರಾ ನನ್ನ ಚಾನಲ್ನ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್ ಅಂತ ಹೇಳ್ತಾ, ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಈ ವಿಡಿಯೋನ ಎಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ friend. Take care, bye friends.